ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ. ಜಗತ್ತಿನಲ್ಲಿ ನಾವು ಸೆಲೆಕ್ಟ್ ಮಾಡೋದು ಹೇಗೆ? ಇವತ್ತು ನಿಮ್ಮ ಕಾಲೇಜ್ನಲ್ಲಿ ಏನು ಮಾಡ್ತೀರಿ? ಬೆಸ್ಟ್ ಮಾರ್ಕ್ಸ್ ಒಂದವನು ಸೆಲೆಕ್ಟ್ ಮಾಡ್ತೀರಿ ಹೆಚ್ಚು. ಆದರೆ ಇಲ್ಲಿ ಹಂಗಲ್ಲ, ಕಟ್ಟ ಕಡೆ ಮನುಷ್ಯನನ್ನು ಮೊಟ್ಟ ಮೊದಲು ಗುರುತಿಸೋ ಫಿಲಾಸಫಿ ಇದು. ಅಲ್ಲಿ ಯಾರಿದ್ದಾರೆ? 770 ಅಮರ್ಗಣಗಳು ಏನು ಸಂಸ್ಕೃತ ಓದೋರು ಇದ್ದಾರೆ, ಶ್ರಮ ಸಂಸ್ಕೃತಿಯವರು, ಕಸ ಗುಡಿಸೋರು, ದೋಣಿ ನಡೆಸೋರು, ಬಟ್ಟೆ ಒಗೆಯೋರು, ಬಟ್ಟೆ ಹೊಲಿಯೋರು, ತೊಗಲು ಹದ ಮಾಡೋರು, ಚಪ್ಪಲಿ ಮಾಡೋರು ಯಾರಿದ್ದಾರೆ ಅಲ್ಲಿ?
ಶ್ರಮ ಸಂಸ್ಕೃತಿ.
This is greatness. ಇದು ಬಸವಣ್ಣವರ ವಿಶ್ವಮಾನ್ಯ ವ್ಯಕ್ತಿತ್ವ. ಜಗಜ್ಯೋತಿ ಸುಮ್ಮನೆ ಅಂತೇವಾ, ಮಹಾನುಭಾವ ಸುಮ್ಮನೆ ಅಂತೇವಾ? ಇಂಥ ಜನರಿಂದ ಅನುಭವ ಅನ್ನೋದು ಒಂದು ಹೊಸ ತತ್ವಜ್ಞಾನ ಕೊಟ್ಟರು ನೋಡಿ. ವಚನ ನಮ್ಮ ಧರ್ಮ ಗ್ರಂಥ, ಅನುಭವ ನಮ್ಮ ದರ್ಶನ. ಈ ಅನುಭವ ದರ್ಶನ ಇದೆಯಲ್ಲ, ಇದು ಎಲ್ಲಿಂದ ಬಂತು? ಎಲ್ಲ ಧರ್ಮಗಳು ಎಲ್ಲಿ ಹುಟ್ಟಿದ್ವು? ಕೆಲವೊಂದು ಹಿಮಾಲಯದಲ್ಲಿ ಹುಟ್ಟಿದ್ವು, ಅರಣ್ಯದಲ್ಲಿ ಹುಟ್ಟಿದ್ವು, ಗುಹೆಯಲ್ಲಿ ಹುಟ್ಟಿದ್ವು, ಮರದ ಕೆಳಗೆ ಹುಟ್ಟಿದ್ವು. ಆದರೆ ಬಸವಣ್ಣನ ಧರ್ಮ ಹುಟ್ಟಿದ್ದು ಜನಸಾಮಾನ್ಯರ ಮಧ್ಯೆ, ದುಡಿಯುವ ಜನರ ಆ ಹೃದಯದಲ್ಲಿ ಹುಟ್ಟಿದ ಧರ್ಮ ಇದು.
ಹೃದಯದಲ್ಲಿ ಹುಟ್ಟಿದ,